ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನಾನು ನೇತ್ರ ಮಾತಾಡ್ತಾ ಇರೋದು. ನೇತ್ರಾ ತುಮಕೂರು ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಬಂದು ಸ್ಯಾಟರ್ಡೆ ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆನೇ ಪೂಜೆ ಆಗಿತ್ತು. ಪೂಜೆ ಎಲ್ಲ ಮುಗಿದಾದಮೇಲೆ ಟಿಫನ್ಗೆ ಬಂದು ನಾನು ಉಪ್ಪಿಟ್ಟು ಮಾಡ್ಕೊಂಡಿದ್ದೆ.
ಮಾಡಿದ್ದೀನಿ. ನೋಡು.
ಉಪ್ಪಿಟ್ಟು ಮತ್ತು ಉಪ್ಪಿನಕಾಯಿ ಮತ್ತು ಹಪ್ಳನ, ಅಕ್ಕಿ ಹಪ್ಳನ ತೇಯಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಟಿಫನ್ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಅಷ್ಟರಲ್ಲಿ ನಮ್ಮ ಮನೆಯವ್ರು ಬಂದರು. ಸೊ ವ್ಯಾಪಾರ ಮುಗಿಸ್ಕೊಂಡು ಸ್ವಲ್ಪ ಬೇಗನೆ ಬಂದಿದ್ದರು. ಹಾಗಾಗಿ ನಾವು ಅಂದರೆ ಹಾಲು ತೊಗೊಂಡು ಬರ್ತೀವಿ. ನಾವು ಪಾಕೆಟ್ ಹಾಲನ್ನ ಯೂಸ್ ಮಾಡೋದಿಲ್ಲ, ಅಂದರೆ ಯೂಸ್ ಮಾಡ್ತೀವಿ, ಬಟ್ ಎಮ್ಮೆ ಹಾಲು ನನ್ನ ಮಗಳಿಗೆ ಹುಟ್ಟಾಗಿಂದ ಎಮ್ಮೆ ಹಾಲೇ ಕುಡಿದು ಚೆನ್ನಾಗಿ ರೂಢಿಯಾಗಿದೆ. ಎಮ್ಮೆ ಹಾಲಾದರೆ ಚೆನ್ನಾಗಿ ಕುಡಿತಾಳೆ. ಸೊ ಹಾಗಾಗಿ ಒಬ್ಬರು ಮನೆಯಲ್ಲಿ ತೊಗೊಂಡು ಬರ್ತೀವಿ, ಒಂದು ಅರ್ಧ ಲೀಟ್ರ್ ಕೊಡ್ತಾರೆ. ಅವ್ರ ಮನೆ ಹತ್ರ ಅಲ್ಲಿ ಒಂದು ಬಾವಿ ಇದೆ, ಅವ್ರದ್ದೇ ಬಾವಿ ಇದು. ಅಂದರೆ ಇವಾಗ ಮೋಟ್ರು ಇದ್ರೊಳಕ್ಕೆ ಬಿಟ್ಟಿದ್ದಾರೆ, ಅದರಿಂದನೇ ನೀರು ಸಪ್ಲೈ ಆಗೋದು ತೋಟಕ್ಕೆ. ಸೊ ಅಲ್ಲೆಲ್ಲ ಸ್ವಲ್ಪ ಈಜಾಡಿಕೊಂಡು ನನ್ನ ಮಗಳು ಈಜಾಡ್ಸೋಣ ಅಂತೇಳಿ ಟ್ರೈ ಮಾಡಿದ್ವಿ. ಅವಳು ಇಳಿಲಿಲ್ಲ ನೀರಕ್ಕೆ. ಸ್ವಲ್ಪ ಬಾಟ್ಲು ಹಾಕ್ಬಿಟ್ಟು ಬಿಡೋಣ, ಸ್ವಲ್ಪ ಧೈರ್ಯ ಬರುತ್ತೆ ಅಂತ ಇದು ಮಾಡಿದ್ವಿ. ಅವಳು ಇಳಿಲಿಲ್ಲ, ಬಟ್ ಅಲ್ಲೆಲ್ಲ ಹುಡುಗರೆಲ್ಲ ಆಡ್ತಾಯಿದ್ರು. ನೆಕ್ಸ್ಟ್ ಮನೆಗೆ ಬಂದಮೇಲೆ ಸೊಪ್ಪು ತೊಗೊಂಡು ಬಂದಿದ್ರು. ಸೊಪ್ಪೆಲ್ಲ ಸೋಸ್ಬಿಟ್ಟು TV ನೋಡಿಕೊಂಡು ಸಂಜೆ ಹಾಗೇ ಹೋಟ್ಲಲ್ಲಿ ಬೋಂಡ ತೊಗೊಂಡು ಬಂದಿದ್ದರು. ತಿಂದ್ಬಿಟ್ಟು ನನ್ನ ಮಗಳು ನೋಡಿ ಜೋಕಾಲಿ ಆಡ್ತಾ ಇದ್ದಾಳೆ. ಜೋಕಾಲಿ ಕಟ್ಟಲಿಕ್ಕೆ ಎಲ್ಲೂ ಬಿಟ್ಟಿಲ್ಲ ಸ್ಪೇಸು. ಸೊ ಹಾಗಾಗಿ ನಾವು ಬಂದು ಇಲ್ಲಿ ಎರಡು ಕಿಟಕಿ ಜಾಯಿಂಟ್ ಇರೋದ್ರಿಂದ ಈ ಥರ ಕಟ್ಕೊಟ್ಟಿದ್ದೀನಿ. ಸಮ್ಮರ್ ಇರೋದ್ರಿಂದ ಆಡ್ಕೊತಾಳೆ. ಮತ್ತು ಸಂಡೇ ವ್ಯಾಪಾರಕ್ಕೆ ಹೋಗಿದ್ದರು. ವ್ಯಾಪಾರ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊಲ್ದ ಹತ್ರ ಎಲ್ಲ ಕೆಲಸ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ಸಾಯಂಕಾಲ ಆಯಿತು. ಸಾಯಂಕಾಲ ಅಂದರೆ ನಾವು ಸಾಟರ್ಡೇ ಈವ್ನಿಂಗೇ ಹೋಗೋಣ ಬಟ್ಟೆ ತರೋಕ್ಕೆ ಶಾಪಿಂಗಿಗೆ. ನಮ್ಮ ಮಗಳಿಗೆ Birthday ಇದೆ, ನನ್ನ ಮಗಳದು 21st. ಹಾಗಾಗಿ ಸೊ ಬಟ್ಟೆ ತೊಗೊಂಡಿರಲಿಲ್ಲ, ತೊಗೊಳೋಣ ಅಂತ ಹೇಳ್ಬಿಟ್ಟು ಸಾಟರ್ಡೇ ಹೊರಡೋಣ ಅಂದ್ಕೊಂಡ್ವಿ. ಮಳೆ ಎಲ್ಲ ಜಾಸ್ತಿ ಬಂದ್ಬಿಡ್ತು. ಹಾಗಾಗಿ ಮತ್ತೆ ಸಂಡೇ ಸಾಯಂಕಾಲ ಹೋಗ್ತಾ ಇದ್ದೀವಿ. ನೋಡೋಣ ಎಲ್ಲಿ ಅಡ್ಜಸ್ಟ್ ಆಗುತ್ತೋ ಅಂತ ಹೇಳ್ಬಿಟ್ಟು ನೋಡಿ ಬಂದಿದ್ದೀವಿ. ಇಲ್ಲಿ ಬಂದು ಇನ್ನೂ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ನಾವು MG ರೋಡ್ಗೆ ಹೋಗೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ನೋಡೋಣ ಎಲ್ಲಿ ಅಡ್ಜಸ್ಟ್ ಆಗುತ್ತೆ. ಒಂದು ಅಂಗಡಿ ಇದೆ, ಬಟ್ ನಮಗೆ ಯಾವ್ದು ಅಡ್ಜಸ್ಟ್ ಆಗುತ್ತೋ ಅಲ್ಲಿ ತಗೊಳ್ಳೋಣ ಅಂತ ಹೇಳಿಬಿಟ್ಟು. ಸೊ ಇನ್ನು ಈ ಶಿರಾಗೇಟಲ್ಲಿ ಅದು ಎಸ್ಮಾಲು ಕಾಣಿಸ್ತಾ ಇರೋದು ಬ್ಯಾಕಲ್ಲಿ ನೋಡಿ. ಸೊ ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಎಲ್ಲರಿಗೂ ಕೂಡ thank you so much. Already ಒಂದು ಅಂಗಡೀಲಿ ನೋಡಿದ್ವಿ, ಬಟ್ ಅಲ್ಲಿ ವೀಡಿಯೋ ಮಾಡಲಿಕ್ಕಾಗಲಿಲ್ಲ. ಚೆನ್ನಾಗಿತ್ತು ಅಂಗಡಿ, ಬಟ್ ಯೆಲ್ಲೋ ಕಲರ್ ಇವಳಿಗೆ ಅಡ್ಜಸ್ಟ್ ಆಗೋದು ಯೆಲ್ಲೋ ಕಲರ್ ಡ್ರೆಸ್ ಇತ್ತು. ಯೆಲ್ಲೋ ಕಲರ್ ಇಡಿಸ್ಲಿಲ್ಲ, ಬೇರೆ ಕಲರ್ ತೋರಿಸಿ ಅಂದರೆ ಇಲ್ಲ ಅಂದರು. ಸೊ ಹಾಗಾಗಿ ಬೇರೆ ಅಂಗಡಿಗೆ ಬಂದ್ವಿ. ಇಲ್ಲಿ ಯಾವಾಗಲೂ ನಾವು ತಗೊಳ್ಳೋ ಅಂಥ ಅಂಗಡಿನೇ ಇದು MG ರೋಡಲ್ಲಿ. ಸೊ ನಾನು ಯಾವುದೇ ಥರ ಪ್ರಮೋಷ್ನಲ್ ವೀಡಿಯೋ ಮಾಡ್ತಾಯಿಲ್ಲ. ಸೊ ಹಾಗಾಗಿ ಯಾವುದೇ ಥರ ಅಂಗಡಿನೂ ಕೂಡ ನಾನು ಮೆನ್ಷನ್ ಮಾಡ್ತಾಯಿಲ್ಲ ಹೆಸರು. ಜಸ್ಟ್ ನಾನು ಏನು ಹೋಗಿದ್ದೀನಿ ಅದು ಮಾತ್ರ ವೀಡಿಯೋ ತೋರಿಸ್ತೀನಿ. ಸೊ ಈ ಅಂಗಡೀಲಿ ನೋಡ್ತೀವಿ, ನೋಡಿಬಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು ತುಂಬ ಐಟಮ್ಸ್ನ ತೆಗ್ಸಿದ್ವಿ, ಬಟ್ ನಮಗೆ ಇಷ್ಟ ಆಗಲಿಲ್ಲ.
ನಮ್ಮ ಮನೆಯವ್ರು ಫ್ರಾಕ್ ಬೇಡ ಅಂತಿದ್ರು, ಮಾಮೂಲಿ ಬೇರೆ ಡ್ರೆಸ್ ನೋಡೋಣ ಅಂತ ಹೇಳ್ಬಿಟ್ಟು ಇದು ಮಾಡಿದ್ವಿ. ಬಟ್ ಡ್ರೆಸ್ ಯಾವುದೂ ಇಷ್ಟ ಆಗಲಿಲ್ಲ. ಮತ್ತು ಬೇರೆ MG ರೋಡಲ್ಲಿ ತಗೊಂಡ್ವಿ. ತಗೊಂಡ್ಬಿಟ್ಟು ಈಗ ಮಂಡಿಪೇಟೆ ಕಡೆ ಹೋಗ್ತಾ ಇದ್ದೀವಿ. ಸೊ ಬಲೂನ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಫ್ರೆಂಡ್ಸ್ ಬಲೂನೆಲ್ಲ ತಗೊಂಡಿದ್ದಾಯಿತು, ಮನೆ ಕಡೆ ಹೊರಟಿದ್ದೀವಿ. ಆಲ್ರೆಡಿ ಸಂಜೆ ಆಗ್ತಾ ಬಂದಿತ್ತು, ಇನ್ನು ಮಾರ್ಕೆಟ್ಗೆ ಹೋಗೋದು ಬೇರೆ ಇತ್ತು. ಸೊ ಹಾಗಾಗಿ ಹೋಗೋಣ, ಮಳೆ ಬೇರೆ ಸಂಜೆ ಟೈಮು ಮಳೆ ಜಾಸ್ತಿ ಆಗಿಬಿಡುತ್ತೆ, ಮಳೆ ಬಂದರೆ ಬೈಕಲ್ಲಿ ಹಿಂಸೆ ಆಗುತ್ತೆ ಹೋಗೋದು. ಸೊ ಹಾಗಾಗಿ ಹೊರಡೋಣ, ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ.
ಹಣ್ಣುಗಳೇನಕ್ಕೆ ಸುಮ್ಮನಿರಮ್ಮ, ಕಾಸಿಲ್ಲ ಸುಮ್ಮನಿರಪ್ಪ ನೀನು.
ಈಗ ಮಾರ್ಕೆಟ್ಗೆ ಬಂದಿದ್ದೀವಿ ನೋಡಿ. ಇದು ತುಮಕೂರ್ದು ಮಾರ್ಕೆಟು, ಅಂತಸ್ನಹಳ್ಳಿ ಹತ್ರ ಇದೆ.
ಕಾಸಿಲ್ಲ ಏನಿಲ್ಲ ಆಮೇಲೆ ಸುಮ್ಮನೆ.
ಇಲ್ಲಿ ಬಂದು ಹೂವು ತಗೊಳ್ಳೋಣ ಅಂತ ಹೇಳ್ಬಿಟ್ಟು, ಪೂಜೆಗೆ ಹೂವು ಇರಲಿಲ್ಲ, ಹೂವು ತೊಗೊಬೇಕಿತ್ತು. ಹಾಗಾಗಿ ಹೂವು ತಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಈಗ ಒಂದು ಬಾರ್ ಹೂವು ತೊಗೊಳ್ತೀನಿ. ಅಂದರೆ ಕಟ್ಟಿರೋದೇ ಹೂವು ತಗೊಂಡೆ.
ತಗಬಾ.
ಫ್ರೆಂಡ್ಸ್, ತಗೊಂಡಿದ್ದೆಲ್ಲ ಮುಗಿದು ಈಗ ಮನೆಗೆ ಬಂದಿದ್ದೀವಿ ನೋಡಿ. ಇದು ನನ್ನ ಮಗಳು ತೋರಿಸ್ತಾ ಇದ್ಲು ನೋಡಿ ಬುಕ್ಸು. ನೋಡಿ ಎಷ್ಟೊಂದು ಬುಕ್ಸ್ ಇದೆ ಅವಳಿಗೆ ನರ್ಸರಿಗೆ. <laughs> ಅದಷ್ಟು ಓದಿದಾಳ ಇಲ್ವೋ ಗೊತ್ತಿಲ್ಲ, ಅಷ್ಟು ಬುಕ್ಸ್ ಮಾತ್ರ ನಾನು ಯಾವ ಥರ ಬೈಂಡ್ ಹಾಕಿದ್ನೋ ಅದೇ ಥರ ಇದೆ ನೋಡಿ. ಫ್ರೆಂಡ್ಸ್ ನೋಡಿ, ನನ್ನ ಮಗಳಿಗೆ ನಾನು ತೊಗೊಂಡು ಬಂದಿದ್ದು ಡ್ರೆಸ್ಸು, ಅಂದರೆ ಸ್ಮೂತಾಗಿರೋ ವೇರ್ ಮಾಡೋ ಅಂಥ ಡ್ರೆಸ್ ತೊಗೊಂಬಂದೆ, ಬ್ಲೂ ಕಲರ್ದು. ಇದು ಚೂಡಿದಾರು, ಪ್ಯಾಂಟು ಮತ್ತು ಟಾಪು ವೇಲ್ ಕೂಡ ಬಂದಿದೆ. ಬಲೂನ್ಸ್ ತೊಗೊಂಬಂದಿದ್ದೆ, ಒಂದೊಂದು ಪ್ಯಾಕೆಟ್ ಸಾಕು ಅಂತ ಹೇಳ್ಬಿಟ್ಟು ಬಲೂನ್ಸ್ ತೊಗೊಂಡು ಬಂದಿದ್ದೀನಿ. ಸೊ ನೋಡಿ ಅಷ್ಟು ಹೂವು ತೊಗೊಂಡು ಬಂದ್ವಿ. ಇಷ್ಟೇ ಶಾಪ್, ಜಾಸ್ತಿ ಏನು ಶಾಪಿಂಗ್ ಮಾಡ್ಲಿಕ್ಕೆ ಹೋಗಲಿಲ್ಲ ಈ ಸಲ, ಸಿಂಪಲಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಇಷ್ಟು ತೊಗೊಂಡು ಬಂದಿದ್ದೀನಿ. ಸೊ ಏನಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಬರ್ತಡೇ ವ್ಲಾಗ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಯಾವ ಥರ ಸೆಲೆಬ್ರೇಷನ್ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಎಲ್ಲ ವ್ಲಾಗಲ್ಲಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹಾಕ್ತೀನಿ. ಸೊ ಈ ವ್ಲಾಗ್ ಏನು ಅನ್ನಿಸ್ತು ಅಂತ ಹೇಳ್ಬಿಟ್ಟು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.